ಶ್ರಮ ಸಮರ್ಪಿಸಿ ಎಲ್ಲ ಜನಪ್ರತಿನಿಧಿಗಳೇ, ಆತ್ಮೀಯರೇ, ನಮ್ಮ ತುಮಕೂರು ನಗರದಲ್ಲಿ ಕಾರ್ಯನಿರತ ಪತ್ರಕರ್ತರ ಮೂವತ್ತೊಂಬತ್ತನೇ ಸಮ್ಮೇಳನ ಆಯೋಜಿಸಿರುವಂತಹದ್ದು ಅತ್ಯಂತ ಸಂತಸ ಪಡುವಂತಹ ಸಂಗತಿ. ನಮ್ಮ ದಿನನಿತ್ಯದ ಬೆಳವಣಿಗೆ ಪ್ರಾರಂಭವಾಗುವಂತಹದ್ದು ನಿಮ್ಮ ಬರವಣಿಗೆಯಿಂದ. ನೀವೆಲ್ಲ ಏನು ಬರವಣಿಗೆ ಮಾಡ್ತೀರೋ ಅದನ್ನು ಓದಿ ನಮ್ಮ ದಿನನಿತ್ಯದ ಚಟುವಟಿಕೆ ಪ್ರಾರಂಭವಾಗುವಂತಹದ್ದು. ನೀವೆಲ್ಲರೂ ಕೂಡ ಪತ್ರಕರ್ತರಾಗಿ ನಮ್ಮ ಸಂವಿಧಾನದ ಮೂರನೇ ಅಂಗದ ಮುಂದಿನ ಭಾಗವಾಗಿರುವ ನಾಲ್ಕನೇ ಅಂಗ ಪತ್ರಿಕಾಂಗ ಅಂತೇಳಿ ಕರೆಯುವಂತಹ ಹಿನ್ನೆಲೆಯಲ್ಲಿ ನಿಮ್ಮ ಜವಾಬ್ದಾರಿಯನ್ನ ಅತ್ಯಂತ ಅರ್ಥಪೂರ್ಣವಾಗಿ ನೀವೆಲ್ಲರೂ ಕೂಡ ನಡೆಸ್ಕೊಂಡು ಬರ್ತಾ ಇರ್ತೀರಿ. ವಾಸ್ತವ ವಿಚಾರಗಳನ್ನ, ದಿವಸದ ದಿನಗಳ ವಿಚಾರಗಳನ್ನೆಲ್ಲವನ್ನ ಕೂಡ ಜನಗಳಿಗೆ ತಿಳಿಸುವಂತಹ ಪವಿತ್ರ ಕಾರ್ಯವನ್ನ ನಿರಂತರವಾಗಿ ನೀವು ನಡೆಸ್ಕೊಂಡು ಬರ್ತಾ ಇದ್ದೀರಿ. ನೀವೆಲ್ಲರೂ ಕೂಡ ಈ ಒಂದು ಕನ್ನಡ ನಾಡಿನ ಹೆಮ್ಮೆಯ ಪತ್ರಕರ್ತರಾಗಿ ನಮ್ಮ ನಾಡಿನ ಪ್ರಗತಿಗೆ ತಮ್ಮದೇ ಆದಂತಹ ಕೊಡುಗೆಯನ್ನ ತಾವೆಲ್ಲರೂ ಕೂಡ ಕೊಟ್ಕೊಂಡು ಬರ್ತಾ ಇರುವಂತಹದ್ದು. ಜೊತೆಗೆ ಯಾವುದೇ ವಿಧವಾದಂತಹ ಭವಿಷ್ಯದ ಬಗ್ಗೆ ಆಗಲಿ ಭೂತದ ಬಗ್ಗೆ ಆಗಲಿ ಹೆಚ್ಚು ಗಮನ ಹರಿಸದೆ ವರ್ತಮಾನದ ವಿಚಾರಗಳ ಬಗ್ಗೆ ಹೆಚ್ಚು ಗಮನವನ್ನು ಹರಿಸುವ ಮುಖಾಂತರವಾಗಿ ಎಲ್ಲ ವಿಚಾರಗಳನ್ನ ಸವಿಸ್ತಾರವಾಗಿ ಯಾವುದೇ ವಿಚಾರ ಇರಲಿ ಸುದ್ದಿಯನ್ನ ಜನಮಾನಸಕ್ಕೆ ಮುಟ್ಟಿಸುವಂತ ಕೆಲಸವನ್ನ ನೀವು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರುವಂತಹದ್ದು ತುಂಬಾ ಸಂತಸ ಪಡುವಂತಹ ಸಂಗತಿ. ಈ ಮೂವತ್ತೊಂಬತ್ತನೇ ಮಹಾ ಅಧಿವೇಶನವನ್ನ ನೀವು ತುಮಕೂರಿನಲ್ಲಿ ಆಯೋಜಿಸಿದಿರಿ. ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಸಮಸ್ಯೆಗಳಿರ್ಬೋದು, ಏನೆಲ್ಲ ತೊಂದರೆಗಳಿರ್ಬೋದು, ಪತ್ರಕರ್ತರಿಗೆ ಆಗುವಂತಹ ಏನೆಲ್ಲ ಸೌಲಭ್ಯಗಳ ಕೊರತೆ ಇರ್ಬೋದು, ಅವೆಲ್ಲದರ ಬಗ್ಗೆ ಬೆಳಕು ಚೆಲ್ಲುವುದರ ಮುಖಾಂತರವಾಗಿ ಆ ಕೊರತೆಗಳನ್ನ ಹೋಗಲಾಡಿಸಿಕೊಳ್ಳುವಂತಹ ಪ್ರಯತ್ನ ಈ ಒಂದು ವೇದಿಕೆಯ ಮೂಲಕ ನಿಮ್ಮೆಲ್ಲರಿಗೆ ಆಗಲಿ ಅಂತ ಹಾರೈಸ್ತಾ, ಇವತ್ತು ನಾನು ಆ ಒಂದು ಹನ್ನೊಂದನೇ ಹನ್ನೊಂದು ಗಂಟೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಯಿತು. ಆದ್ರೆ ಅನಿವಾರ್ಯ ಬೇರೆ ಕಾರ್ಯಕ್ರಮ ಇದ್ದದ್ರಿಂದ ಈ ಸಮ್ಮೇಳನದ ಇದು ಮೆರವಣಿಗೆ ಉದ್ಘಾಟನೆಯಲ್ಲಿ ಭಾಗವಹಿಸೋದಕ್ಕೆ ಅತ್ಯಂತ ಸಂತೋಷವಾಗ್ತಾ ಇದೆ. ಪೂಜ್ಯ ಶಿವಾನಂದ ಸ್ವಾಮಿಗಳು, ಜಪ್ಪಾನಂದರು, ವೀರೇಶಾನಂದ ಶ್ರೀಗಳವರು ಕೂಡ ಭಾಗವಹಿಸಿದ್ದಾರೆ. ಇದರಲ್ಲಿ ಮಾಜಿ ಸಂಸದ ಮುದ್ದಹನುಮೇಗೌಡರು, ಜ್ಯೋತಿ ಗಣೇಶ್ರವರು, ಮತ್ತೆ ಚಿದಾನಂದ ಗೌಡರು, ಇಕ್ಬಾಲ್ ಅಹಮದ್ ಅವರು, ಶಿವಣ್ಣವರು, ಜೊತೆಗೆ ಪತ್ರಕರ್ತ ಅವರು ನಾಗಣ್ಣವರು, ಎಲ್ಲ ಪತ್ರಕರ್ತರು ಕೂಡ ಇದರಲ್ಲಿ ಭಾಗವಹಿಸಿದ್ದೀರಿ. ಈ ಉತ್ಸವ ಅತ್ಯಂತ ಅರ್ಥಪೂರ್ಣವಾಗಿ ನಡೆಯಲಿ. ನೀವೆಲ್ಲ ಈ ಉತ್ಸವದಲ್ಲಿ ಉತ್ಸಾಹದಿಂದ ಇದ್ದೀರಿ. ಈ ಉತ್ಸವ ಉತ್ಸಾಹ ಇಷ್ಟಕ್ಕೆ ಇರಬಾರ್ದು, ನಿಮ್ಮ ಜೀವನೋತ್ಸಾಹವು ಚೆನ್ನಾಗಿರಬೇಕಾದ್ರೆ ಮುಂದಿನ ನಿಮ್ಮೆಲ್ಲ ಸಮಸ್ಯೆಗಳು ಬಗೆಹರಲಿ ಎನ್ನುವಂತ ಆರೈಕೆಯನ್ನು ವ್ಯಕ್ತ ಮಾಡ್ತಾ ನಿಮ್ಮೆಲ್ಲರಿಗೂ ಶುಭವನ್ನು ಕೋರ್ತೇನೆ. ಶ್ರಮ ಸಮರ್ಪಿಸಿ ಎಲ್ಲ ಜನಪ್ರತಿನಿಧಿಗಳೇ, ಆತ್ಮೀಯರೇ, ನಮ್ಮ ತುಮಕೂರು ನಗರದಲ್ಲಿ ಕಾರ್ಯನಿರತ ಪತ್ರಕರ್ತರ ಮೂವತ್ತೊಂಬತ್ತನೇ ಸಮ್ಮೇಳನ ಆಯೋಜಿಸಿರುವಂತಹದ್ದು ಅತ್ಯಂತ ಸಂತಸ ಪಡುವಂತಹ ಸಂಗತಿ. ನಮ್ಮ ದಿನನಿತ್ಯದ ಬೆಳವಣಿಗೆ ಪ್ರಾರಂಭವಾಗುವಂತಹದ್ದು ನಿಮ್ಮ ಬರವಣಿಗೆಯಿಂದ. ನೀವೆಲ್ಲ ಏನು ಬರವಣಿಗೆ ಮಾಡ್ತೀರೋ ಅದನ್ನು ಓದಿ ನಮ್ಮ ದಿನನಿತ್ಯದ ಚಟುವಟಿಕೆ ಪ್ರಾರಂಭವಾಗುವಂತಹದ್ದು. ನೀವೆಲ್ಲರೂ ಕೂಡ ಪತ್ರಕರ್ತರಾಗಿ ನಮ್ಮ ಸಂವಿಧಾನದ ಮೂರನೇ ಅಂಗದ ಮುಂದಿನ ಭಾಗವಾಗಿರುವ ನಾಲ್ಕನೇ ಅಂಗ ಪತ್ರಿಕಾಂಗ ಅಂತೇಳಿ ಕರೆಯುವಂತಹ ಹಿನ್ನೆಲೆಯಲ್ಲಿ ನಿಮ್ಮ ಜವಾಬ್ದಾರಿಯನ್ನ ಅತ್ಯಂತ ಅರ್ಥಪೂರ್ಣವಾಗಿ ನೀವೆಲ್ಲರೂ ಕೂಡ ನಡೆಸ್ಕೊಂಡು ಬರ್ತಾ ಇರ್ತೀರಿ. ವಾಸ್ತವ ವಿಚಾರಗಳನ್ನ, ದಿವಸದ ದಿನಗಳ ವಿಚಾರಗಳನ್ನೆಲ್ಲವನ್ನ ಕೂಡ ಜನಗಳಿಗೆ ತಿಳಿಸುವಂತಹ ಪವಿತ್ರ ಕಾರ್ಯವನ್ನ ನಿರಂತರವಾಗಿ ನೀವು ನಡೆಸ್ಕೊಂಡು ಬರ್ತಾ ಇದ್ದೀರಿ. ನೀವೆಲ್ಲರೂ ಕೂಡ ಈ ಒಂದು ಕನ್ನಡ ನಾಡಿನ ಹೆಮ್ಮೆಯ ಪತ್ರಕರ್ತರಾಗಿ ನಮ್ಮ ನಾಡಿನ ಪ್ರಗತಿಗೆ ತಮ್ಮದೇ ಆದಂತಹ ಕೊಡುಗೆಯನ್ನ ತಾವೆಲ್ಲರೂ ಕೂಡ ಕೊಟ್ಕೊಂಡು ಬರ್ತಾ ಇರುವಂತಹದ್ದು. ಜೊತೆಗೆ ಯಾವುದೇ ವಿಧವಾದಂತಹ ಭವಿಷ್ಯದ ಬಗ್ಗೆ ಆಗಲಿ ಭೂತದ ಬಗ್ಗೆ ಆಗಲಿ ಹೆಚ್ಚು ಗಮನ ಹರಿಸದೆ ವರ್ತಮಾನದ ವಿಚಾರಗಳ ಬಗ್ಗೆ ಹೆಚ್ಚು ಗಮನವನ್ನು ಹರಿಸುವ ಮುಖಾಂತರವಾಗಿ ಎಲ್ಲ ವಿಚಾರಗಳನ್ನ ಸವಿಸ್ತಾರವಾಗಿ ಯಾವುದೇ ವಿಚಾರ ಇರಲಿ ಸುದ್ದಿಯನ್ನ ಜನಮಾನಸಕ್ಕೆ ಮುಟ್ಟಿಸುವಂತ ಕೆಲಸವನ್ನ ನೀವು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರುವಂತಹದ್ದು ತುಂಬಾ ಸಂತಸ ಪಡುವಂತಹ ಸಂಗತಿ. ಈ ಮೂವತ್ತೊಂಬತ್ತನೇ ಮಹಾ ಅಧಿವೇಶನವನ್ನ ನೀವು ತುಮಕೂರಿನಲ್ಲಿ ಆಯೋಜಿಸಿದಿರಿ. ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಸಮಸ್ಯೆಗಳಿರ್ಬೋದು, ಏನೆಲ್ಲ ತೊಂದರೆಗಳಿರ್ಬೋದು, ಪತ್ರಕರ್ತರಿಗಾಗುವಂತಹ ಏನೆಲ್ಲ ಸೌಲಭ್ಯಗಳ ಕೊರತೆ ಇರ್ಬೋದು, ಅವೆಲ್ಲದರ ಬಗ್ಗೆ ಬೆಳಕು ಚೆಲ್ಲುವುದರ ಮುಖಾಂತರವಾಗಿ ಆ ಕೊರತೆಗಳನ್ನ ಹೋಗಲಾಡಿಸಿಕೊಳ್ಳುವಂತಹ ಪ್ರಯತ್ನ ಈ ಒಂದು ವೇದಿಕೆಯ ಮೂಲಕ ನಿಮ್ಮೆಲ್ಲರಿಗೂ ಆಗಲಿ ಅಂತ ಹಾರೈಸ್ತಾ, ಇವತ್ತು ನಾನು ಆ ಒಂದು ಹನ್ನೊಂದನೇ ಹನ್ನೊಂದು ಗಂಟೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಯಿತು. ಆದ್ರೆ ಅನಿವಾರ್ಯ ಬೇರೆ ಕಾರ್ಯಕ್ರಮ ಇದ್ದದ್ರಿಂದ ಈ ಸಮ್ಮೇಳನದ ಇದು ಮೆರವಣಿಗೆ ಉದ್ಘಾಟನೆಯಲ್ಲಿ ಭಾಗವಹಿಸೋದಕ್ಕೆ ಅತ್ಯಂತ ಸಂತೋಷವಾಗ್ತಾ ಇದೆ. ಪೂಜ್ಯ ಶಿವಾನಂದ ಸ್ವಾಮಿಗಳು, ಜಪ್ಪಾನಂದರು, ವೀರೇಶಾನಂದ ಶ್ರೀಗಳವರು ಕೂಡ ಭಾಗವಹಿಸಿದ್ದಾರೆ. ಇದರಲ್ಲಿ ಮಾಜಿ ಸಂಸದ ಎಸ್ ಮುದ್ದಹನುಮೇಗೌಡರು, ಜ್ಯೋತಿ ಗಣೇಶ್ ರವರು, ಮತ್ತೆ ಚಿದಾನಂದ ಗೌಡರು, ಇಕ್ಬಾಲ್ ಅಹಮದ್ ಅವರು, ಶಿವಣ್ಣವರು, ಜೊತೆಗೆ ಪತ್ರಕರ್ತ ಅವರು ನಾಗಣ್ಣವರು, ಎಲ್ಲ ಪತ್ರಕರ್ತರು ಕೂಡ ಇದರಲ್ಲಿ ಭಾಗವಹಿಸಿದ್ದೀರಿ. ಈ ಉತ್ಸವ ಅತ್ಯಂತ ಅರ್ಥಪೂರ್ಣವಾಗಿ ನಡೆಯಲಿ. ನೀವೆಲ್ಲ ಈ ಉತ್ಸವದಲ್ಲಿ ಉತ್ಸಾಹದಿಂದ ಇದ್ದೀರಿ. ಈ ಉತ್ಸವ ಉತ್ಸಾಹ ಇಷ್ಟಕ್ಕೆ ಇರಬಾರ್ದು, ನಿಮ್ಮ ಜೀವನೋತ್ಸಾಹವು ಚೆನ್ನಾಗಿರಬೇಕಾದ್ರೆ ಮುಂದಿನ ನಿಮ್ಮೆಲ್ಲ ಸಮಸ್ಯೆಗಳು ಬಗೆಹರಲಿ ಎನ್ನುವಂತ ಆರೈಕೆಯನ್ನು ವ್ಯಕ್ತ ಮಾಡ್ತಾ ನಿಮ್ಮೆಲ್ಲರಿಗೂ ಶುಭವನ್ನು ಕೋರ್ತೇನೆ.